ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾ ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಬಸವ ಇದು ಬಸವಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದಲ್ಲಿ survey number sixty five Karthik Swami ಅವರ ಹೊಲದಲ್ಲಿ ಏನವರು ಸೋಯಾ ಎಲ್ಲ ತೆಗೆದು ಒಂಜಗಿ ಗುಂಪಾಗಿ ಇಕ್ಕಿದ್ರು. ಅದು ನಿನ್ನೆ ರಾತ್ರಿ ಯಾರೋ ಕಿಡಿಗೇಡಿಗಳೇನಪ್ಪ ಅಂದ್ರೆ ಹೊಟ್ಟೆ ಕಿಚ್ಚದಿಂದ ಬೆಂಕಿ ಹಚ್ಚಿ ಆ ಗುಂಪನ್ನು ಸುಟ್ಟು ಹಾಕಿದ್ದಾರೆ. ಇದೇ ಇಲ್ಲೇ ಇರ್ತದೆ, ತಾವು ನೋಡ್ಬೋದು. ನಮ್ದು ಒಂದೇನಪ್ಪ ಅಂದ್ರೆ ನಿವೇದನೆ ಇದೆ ಕೃಷಿ ಡಿಪಾರ್ಟ್ಮೆಂಟ್ ಅವರಿಗೆ, ತಮ್ಮಿಂದ ಆದಷ್ಟು ಎಷ್ಟಾಯ್ತೋ ಅಷ್ಟರ ಇವು ಕೃಷಿ ಮಾಡುವಂತ ಕೂಲಿ ಕಾರ್ಮಿಕರಿಗೆ ನಿಮ್ಮಿಂದ ಹೆಲ್ಪ್ ಮಾಡಿ ಅವರನ್ನು ಇದರಾಗಿಂದು ಎಷ್ಟು ಹಾಳಾಗ್ಯದ ಅದರಷ್ಟು ಅಷ್ಟರ ಸಿಗಪ್ಪೆ ಅವ್ರಿಗೆ ಮಾಡಿ ಪಾಪ ಅವರಿಗೆ ಒಂದು ಒಳ್ಳೆ ಇದು ಮಾಡಿ ಮನವಿ ಮಾಡ್ತೀನಿ. ಅದೇ ರೀತಿ ಏನಪ್ಪ ಅಂದ್ರೆ ನಮ್ದು ತಲಾಟಿ ಸಾಬ್ರು ಇದ್ದಾರೆ ಇಲ್ಲಿ, ದುಷ್ಯಂತ್ ರೆಡ್ಡಿ ಸರ್ ಅವರಿಗೆ ಫೋನ್ ಮಾಡಿದ ತಕ್ಷಣ ಬಂದು ಪಾಪ ಅವ್ರನ್ನು ನೋಡಿ ತ- ವಿಚಾರಣೆ ಮಾಡ್ತಾ ಇದ್ದಾರೆ. ಅವರು ಅವ್ರ ಡಿಪಾರ್ಟ್ಮೆಂಟ್ನಿಂದ ಏನಾಯ್ತು ಅಷ್ಟು ಅವರು ಹೆಲ್ಪ್ ಮಾಡ್ಬೇಕಂತ ಹೇಳಿ ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ನಾವು ಒಂದೇ ಮನವಿ ಮಾಡ್ತೀನಿ, ಈ ತರ ಯಾರು ಕೂಡ ಮಾಡಬಾರ್ದು. ಎಲ್ಲಿ ಹೋದ್ರು ಇಂಥ ಹೊಟ್ಟೆ ಕಿಚ್ಚಿ ಕೆಲಸ ಮಾಡಬಾರ್ದು. ಅವ್ರಿಗೆ ಏನು ಸಿಗಲ್ಲ ಇದರಲ್ಲಿ. ಅವ್ರು ದುಶ್ಮನ್ಕಿದ್ರಿ ಅದ್ರ ಬಂದು ಒಂದ್ ಎರಡು ಹುಡ್ದಾರಿ. ಬಟ್ ಇಂಥದ್ದೇನಪ್ಪ ಅಂದ್ರೆ ಹಿಂದ್ ಕುಂತ ಬೆಂಕಿ ಹಚ್ಚ ಕೆಲಸ ಮಾಡಕ್ ಹೋಗ್ಬೇಡ್ರಿ ದಯಮಾಡಿ. ಪಾಪ ಅವ್ರು ವರ್ಷಾನ್ಗಂತೆ ದುಡಿದು ಬೆಂಕಿ ಅಂತ ಬಿಸಿಲಾಗ ಮಳ್ಯಾಗ ಚಳ್ಯಾಗ ದುಡ್ದು ಏನಪ್ಪ ಅಂದ್ರ ಇಂಥ ಇಷ್ಟೆಲ್ಲ ಮಾಡಿ ಅವ್ರು ಪಾಪ ಸಂಪಾದನೆ ಮಾಡಿ ಎಲ್ಲ ಇಕ್ಕಿದಕ್ಕೆ ಉರಿ ಹಚ್ತೀರ ಅಂತಂದ್ರೆ ನಿಮ್ಮಂತ ನಾಲ್ಕು ಯಾರು ಇರ್ಲಿಕ್ಕಿಲ್ಲ. ಬಟ್ ಈ ತರ ಮುಂದೆ ಯಾರು ಮಾಡ್ಲಕ್ ಹೋಗ್ಬೇಡ್ರಿ. ಯಾರದೇ ರೈತರಿಗೆ ಏನಪ್ಪಾ ಅಂದ್ರ ತೊಂದರೆ ಮಾಡಬೇಡ್ರಿ, ಇಂಥ ಕೆಲಸಗಳು ಆಗ್ಬೇಡ್ದು. ನಾನು ಇನ್ನೊಮ್ಮೆ ಏನ್ ಹೇಳ್ತೀನಿ ಅಂದ್ರೆ ರೈತ ಸಂಪರ್ಕ ಕೇಂದ್ರ ಅವ್ರಿಗೆ, ಆರ್ ಎಸ್ ಕೆ ಅವ್ರಿಗೆ, ಈ ನಿಮ್ಮದು ಎಷ್ಟಾಯ್ತೋ ಅಷ್ಟು ಏನಪ್ಪಾ ಅಂದ್ರೆ ಈ ರೈತರಿಗೆ ಹೆಲ್ಪ್ ಮಾಡಬೇಕು. ಅವ್ರಿಗೆ ಏನಪ್ಪಾ ಅಂದ್ರೆ ಒಳ್ಳೇದೊಂದು ಸಹಾಯಧನ ನಾವು ನೀಡ್ಬೇಕಂತೇಳಿ ಒಂದ್ ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.